ಡೋರ್ನ ಎಳಿಬೇಕು ಅಂತ ಏನೂ ಇಲ್ಲ, ಜಸ್ಟ್ ಇದನ್ನ ನೀವು ಟಚ್ ಮಾಡಿದ್ರೆ ಸಾಕು, ಡೋರ್ ಓಪನ್ ಆಗುತ್ತೆ. ಇದರಲ್ಲಿ 2 ಸೆಕೆಂಡ್ಸ್ನ ನಾವು ಸೆಟ್ ಮಾಡಿದ್ದೀವಿ. ನಾನು ಟಚ್ ಮಾಡಿದ ತಕ್ಷಣ 2 ಸೆಕೆಂಡ್ ಓಪನ್ ಇರುತ್ತೆ, ಇಲ್ಲಾಂದರೆ ನಾವು ಆಟೋಮೆಟಿಕ್ 2 ಸೆಕೆಂಡ್ ಕ್ಲೋಸ್ ಆಗುತ್ತೆ. ಈಗ ಒಂದು ನೀವು ಕಿರುಬೆರಳಲ್ಲಿ ಟಚ್ ಮಾಡಿದ್ರು ಕೂಡ ಓಪನ್ ಆಗುತ್ತೆ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಸೊ ಇದೆಲ್ಲ ಬಂದ್ಬಿಟ್ಟು ಸೊ ಯಾವುದೇ ರೀತಿ ಸ್ಕ್ರ್ಯಾಚ್ ಆಗಲ್ಲ, ಡೆಂಟು ಕೂಡ ಆಗಲ್ಲ.
ಮಸ್ತ್ ರೇ ಮಸ್ತ್, ಫ್ಯಾಂಟಾಸ್ಟಿಕ್.
ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Madhu. Welcome to the my YouTube channel. So ಏನಂದರೆ ಈ ವಿಡಿಯೋದಲ್ಲಿ side by side refrigerator ಬಗ್ಗೆ ತಿಳಿಸ್ಕೊಡ್ತೀನಿ. ಅದರಲ್ಲಿ ಲೇಟೆಸ್ಟ್ ಟೆಕ್ನಾಲಜಿ ಇರ್ತಕ್ಕಂಥ ಸ್ಯಾಮ್ಸಂಗ್ನ side by side refrigerator. ಈ ಒಂದು ರೆಫ್ರಿಜಿರೇಟರಲ್ಲಿ ಸೊ ಟೆಕ್ನಾಲಜಿ, ಔಟ್ಲುಕ್ ಡಿಸೈನ್ ಆಗಿರ್ಬೋದು, ಇನ್ಸೈಡ್ ಸ್ಟೋರೇಜ್ ಕೆಪಾಸಿಟಿ, ಹಾಗೆ ಇದ್ರದ್ದು ವಾರಂಟಿ ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿಯಲ್ಲಿ ಯಾರೆಲ್ಲ ಲೇಟೆಸ್ಟ್ ರೆಫ್ರಿಜಿರೇಟರ್ನ ತೊಗೊಳ್ಬೇಕಂತ ಪ್ಲಾನ್ ಮಾಡ್ತಾ ಇರ್ತಾರೆ ಅವ್ರಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಮೊದಲನೇದಾಗಿ ಇದೇನು ನೋಡ್ತಾ ಇದ್ದೀರಾ ನೀವು ಸ್ಯಾಮ್ಸಂಗ್ ಸೈಡ್ ಬೈ ಸೈಡ್ನ ರೆಫ್ರಿಜಿರೇಟರ್ಸು. ಈ ಒಂದು ರೆಫ್ರಿಜಿರೇಟರಲ್ಲಿ ನೀವು ನೋಡ್ತೀರಾ ಅಂದರೆ ಎಲ್ಲ ಕಂಪ್ಲೀಟ್ಲಿ ಬಂದ್ಬಿಟ್ಟು ಗ್ಲಾಸ್ ಫಿನಿಶಿಂಗ್ ಬರುತ್ತೆ. ಅಂದರೆ ಬೀಸ್ಪೋಕ್ ಟೆಕ್ನಾಲಜಿ ಅಂತ ಹೇಳ್ತೀವಿ, ಇವಾಗ ಟ್ರೆಂಡಿಂಗಲ್ಲಿ ಇರ್ತಕ್ಕಂಥ ಟೆಕ್ನಾಲಜಿ. ಸೊ ಏನು ಡಿಫ್ರೆನ್ಸ್ ಆಗುತ್ತೆ ರೆಗ್ಯುಲರ್ ಮುಂಚೆ ಇರ್ತಾ ಇದ್ದ ರೆಫ್ರಿಜಿರೇಟರ್ಗೆ ಮತ್ತು ಇವಾಗ ಇರ್ತಕ್ಕಂಥ ರೆಫ್ರಿಜಿರೇಟರ್ಗೆ ಏನೆಲ್ಲ ಡಿಫ್ರೆನ್ಸ್ ಆಗುತ್ತೆ ಅಂತ ಬಂದಾಗ, ಸೊ ಮುಂಚೆ ನಿಮಗೆ ನಾರ್ಮಲ್ಲಾಗಿ ಸ್ಟೀಲ್ ಫಿನಿಶಿಂಗ್ ಆಗಿರ್ಬೋದು, ಸೊ ಮ್ಯಾಟಿಕ್ ಫಿನಿಶಿಂಗ್ ಈ ಥರದ್ರಲ್ಲಿ grey colour, black colour, so ಈ ಥರ ಎಲ್ಲ ನಿಮಗೆ ಮುಂಚೆ ಎಲ್ಲ ನೋಡಿರ್ಬೋದು. ಸೊ ಈಗ ಬರ್ತಾ ಇರೋದೆಲ್ಲ ಬಂದ್ಬಿಟ್ಟು ಬೀಸ್ಪೋಕ್ ಅಂತ, ಅಂದರೆ ಕಂಪ್ಲೀಟ್ಲಿ ಗ್ಲಾಸ್ ಫಿನಿಶಿಂಗ್ ಬರುತ್ತೆ. ಸೊ ಅದರಲ್ಲಿ ಕಲರ್ಸ್ ಕೂಡ ಅವೈಲೇಬಲ್ ಇರುತ್ತೆ, ವೈಟ್ ಕಲರು ಮತ್ತು pink colour, black colour, cream colour, ಇದೆಲ್ಲ ಆಪ್ಷನ್ಸ್ ಇರುತ್ತೆ, ಕಲರ್ ಆಪ್ಷನ್ಸ್ ಹೋಗ್ತೀರಂದರೆ. ಸೊ ಇದು ಗ್ಲಾಸ್ ಫಿನಿಶಿಂಗ್ ಇರೋದ್ರಿಂದ ಬೆನಿಫಿಟ್ ಏನಂದರೆ ನಿಮಗೆ ಸೊ ಸ್ಕ್ರ್ಯಾಚ್ ಆಗೋದಿಲ್ಲ, ಹಾಗೆ ಡೆಂಟ್ ಆಗೋದಿಲ್ಲ. ಇವಾಗ ರೆಗ್ಯುಲರಾಗಿ ನೀವು ಬೇರೆ ಒಂದು ಪ್ಲೇನ್ ಇತ್ತು ಅಂದಾಗ ಅದರಲ್ಲಿ ಏನಾಗುತ್ತೆ ಅಂದರೆ ಸೊ ನಾರ್ಮಲ್ ಫಿನಿಶಿಂಗಲ್ಲಿ ಸ್ವಲ್ಪ ದಿನ ಆದಮೇಲೆ ಚಿಕ್ಕ ಹುಡುಗರು ಏನೋ ಒಂದು ಚಿಕ್ಕ ಪುಟ್ಟ ಸ್ಕ್ರ್ಯಾಚ್ ಮಾಡಿದ್ರಂದು ಕೂಡ ಸೊ ಅದು ಹೈಲೈಟಾಗಿ ಕಾಣುತ್ತೆ. ಡೆಂಟ್ ಏನಾದ್ರು ಆಯಿತು ಅಂದ್ರೂ ಡೆಂಟ್ ಕಾಣುತ್ತೆ. ಸೊ ಇದೆಲ್ಲ ಬಂದ್ಬಿಟ್ಟು ಸೊ ಯಾವುದೇ ರೀತಿ ಸ್ಕ್ರ್ಯಾಚ್ ಆಗಲ್ಲ, ಡೆಂಟು ಕೂಡ ಆಗಲ್ಲ. ಈ ಒಂದು ಮಾಡಲಲ್ಲಿ ಹೈಲೈಟ್ ಆಗೋ ಫೀಚರ್ಸ್ ಅಂದರೆ ಬಂದ್ಬಿಟ್ಟು AOD ಅಂತ ಬರುತ್ತೆ, ಅಂದರೆ auto open door touch sensor ಬರುತ್ತೆ. ಅಂದರೆ ಈ ಒಂದು ಡೋರ್ನ ನೀವು ಸೊ ಅದನ್ನ ಡೋರ್ನ ಎಳಿಬೇಕು ಅಂತ ಏನೂ ಇಲ್ಲ, ಜಸ್ಟ್ ಇದನ್ನ ನೀವು ಟಚ್ ಮಾಡಿದ್ರೆ ಸಾಕು, ಡೋರ್ ಓಪನ್ ಆಗುತ್ತೆ. ಸೊ ನೀವು ನೋಡ್ಬೋದು. ಸೊ ನಾನೀಗ ಜಸ್ಟ್ ಇಲ್ಲಿ ಟಚ್ ಮಾಡ್ತಾ ಇದ್ದೀನಿ, ಓಪನ್ ಆಗುತ್ತೆ ಡೋರು. ಸೊ ನೀವು ಜಸ್ಟ್ ಇಲ್ಲಿ ಆ ಕಡೆ ಈ ಕಡೆ ಒಂದು ಟಚ್ ಸೆನ್ಸರ್ಸ್ನ ಕೊಟ್ಟಿರ್ತಾರೆ, ಜಸ್ಟ್ ನೀವು ಟಚ್ ಮಾಡಿದ್ರೆ ಆಟೋ ಡೋರ್ ಓಪನ್ ಆಗುತ್ತೆ. ನೀವು ಕಿರುಬೆರಳಲ್ಲಿ ಟಚ್ ಮಾಡಿದ್ರು ಕೂಡ ಓಪನ್ ಆಗುತ್ತೆ. ಸೊ ಏನಂದರೆ ಸೊ ಇದು ನೀವು ಟೈಮ್ಸ್ ಕೂಡ ಸೆಟ್ ಮಾಡ್ಬೋದು. ಅಂದರೆ ಸ್ಯಾಮ್ಸಂಗ್ ಅವ್ರದ್ದೇನೆ ಸ್ಮಾರ್ಟ್ ಥಿಂಗ್ಸ್ ಅಂತ ಒಂದು ಅಪ್ಲಿಕೇಶನ್ ಬರುತ್ತೆ ಪ್ಲೇಸ್ಟೋರಲ್ಲಿ, ಅದನ್ನ ನೀವು ಇನ್ಸ್ಟಾಲ್ ಮಾಡಿಕೊಂಡು ಈ ಒಂದು ಇದಕ್ಕೆ ರೆಫ್ರಿಜಿರೇಟರ್ಗೆ ಕನೆಕ್ಟ್ ಮಾಡ್ಕೊಂಡಿದ್ರೆ ಅಂದರೆ ನಿಮ್ಮ ಮನೇಲಿ ರೋಟರ್ ಡಾಂಗಲ್ ಎಲ್ಲ ಇದ್ದು ವೈಫೈ ಕನೆಕ್ಷನ್ ಇದ್ದು ಸೊ ಸೇಮ್ ಡಿವೈಸ್ಗೆ ಕನೆಕ್ಟ್ ಆಗಿತ್ತು ಅಂದಾಗ ಸೊ ಇದರಲ್ಲಿ ನಿಮಗೆ ಟೈಮಿಂಗ್ಸ್ ಕೂಡ ಸೆಟ್ ಮಾಡ್ಕೊಳ್ಬೋದು. ಫಾರ್ ಎಕ್ಸಾಂಪಲ್ ನಾವು ಇದರಲ್ಲಿ ಈಗ ಅದರಲ್ಲಿ 4 ಸೆಕೆಂಡ್ವರೆಗೂ ನಿಮಗೆ ಆಪ್ಷನ್ಸ್ ಇದೆ ಸೆಟ್ ಮಾಡೋದು. ಡಿಲೇ ಬಂದ್ಬಿಟ್ಟು ನಾನೀಗ ಇದರಲ್ಲಿ 2 ಸೆಕೆಂಡ್ಸ್ನ ನಾವು ಸೆಟ್ ಮಾಡಿದ್ದೀವಿ. ನಾನು ಟಚ್ ಮಾಡಿದ ತಕ್ಷಣ 2 ಸೆಕೆಂಡ್ ಓಪನ್ ಇರುತ್ತೆ, ಇಲ್ಲಾಂದರೆ ನಾವು ಆಟೋಮೆಟಿಕ್ 2 ಸೆಕೆಂಡ್ ಕ್ಲೋಸ್ ಆಗುತ್ತೆ, ಆಟೋಮೆಟಿಕ್ ಅದೇ ಕ್ಲೋಸ್ ಆಗುತ್ತೆ. ಸೊ ಇದನ್ನು ನಾವು ಅಪ್ ಟು 4 ಸೆಕೆಂಡ್ವರೆಗೂ ಕೂಡ ಸೆಟ್ ಮಾಡ್ಬೋದು.
ಸೊ ಈಗ ಒಂದು ನೀವು ಕಿರುಬೆರಳಲ್ಲಿ ಟಚ್ ಮಾಡಿದ್ರೂ ಕೂಡ ಓಪನ್ ಆಗುತ್ತೆ. ಸೊ ನೀವು ಅಂದರೆ ಕೆಲವೊಂದು ಮನೆಗಳಲ್ಲಿ ಓಲ್ಡ್ ಏಜ್ ಪೀಪಲ್ ಯೂಸ್ ಮಾಡ್ತಾರೆ, ಅಂದರೆ ವಯಸ್ಸಾದವ್ರು ಯೂಸ್ ಮಾಡ್ತಾರೆ ಅಂದ್ಕೊಳ್ಳಿ, ಅವ್ರಿಗೆ ಈ ಒಂದು ಫ್ರಿಜ್ನ ಹಾಕಿ ಅಂದರೆ ನಿಮಗೆ ಪ್ರೆಷರಾಗಿ ಎಳೆಯೋದಕ್ಕೆ ಆಗೋದಿಲ್ಲ ಅನ್ನೋ ಟೈಮಲ್ಲಿ ಸೊ ಅವರು ಜಸ್ಟ್ ಇದನ್ನ ಟಚ್ ಮಾಡಿದ್ರೆ ಡೋರ್ ಓಪನ್ ಆಗುತ್ತೆ. ಅವಾಗ ಇದನ್ನ ಜಸ್ಟ್ ಈ ಕಡೆ ನೀವು ಈಸಿಯಾಗಿ ಮೂವ್ ಮಾಡ್ಕೊಳ್ಬೋದು. ಸೊ ಇದ್ರದ್ದು ನೀವು ಇನ್ಸೈಡ್ ನೀವು ನೋಡ್ತಿರೋದ್ರಿಂದ ಯಾವ ರೀತಿ ಬರುತ್ತೆ ಅಂತ ಹೇಳೋದಾದರೆ, ಇದು ಒಂದು ಸೈಡ್ ಬಂದ್ಬಿಟ್ಟು ಕಂಪ್ಲೀಟ್ಲಿ ಬಂದ್ಬಿಟ್ಟು ಫ್ರೀಝರ್ ಇರುತ್ತೆ. ಸೊ ಒಂದು ಸೈಡ್ ಬಂದ್ಬಿಟ್ಟು ಕಂಪ್ಲೀಟ್ಲಿ Fridge ಇರುತ್ತೆ. ಸೊ ಅಂದರೆ 70% ಬಂದ್ಬಿಟ್ಟು Fridge ಸೆಕ್ಷನ್ ಇರುತ್ತೆ, 30% ಬಂದ್ಬಿಟ್ಟು ಫ್ರೀಜರ್ ಸೆಕ್ಷನ್ ಇರುತ್ತೆ. ಸೊ ಪ್ಲಸ್ ಇದರಲ್ಲಿ ಕನ್ವರ್ಟಬಲ್ ಫೀಚರ್ಸ್ ಕೂಡ ಬರುತ್ತೆ. ಸೊ ಅದನ್ನು ಯಾವ ರೀತಿ ಕನ್ವರ್ಟ್ ಮಾಡ್ಕೊಳ್ಬೋದು ಅನ್ನೋದು ಕೂಡ ನಾನು ತೋರಿಸ್ಕೊಡ್ತೀನಿ. ಸೊ ಇನ್ಸೈಡ್ ನೀವು ನೋಡ್ಬೋದು. ಸೊ ಇಲ್ಲಿ ಆಪ್ಷನ್ಸ್ ಕೊಟ್ಟಿರ್ತಾರೆ. ಸೊ ನಿಮಗೆ ಕನ್ವರ್ಟಬಲ್ ಆಗಿರ್ಬೋದು, ಟೆಂಪ್ರೇಚರ್ ಆಗಿರ್ಬೋದು, ಏನೇ ಒಂದು ಕೂಡ ಇಲ್ಲೂ ನೀವು ಚೇಂಜಸ್ನ ಮಾಡ್ಕೋಬೋದು. ಪ್ಲಸ್ ಸ್ಮಾರ್ಟ್ ಥಿಂಗ್ಸ್ ಅಪ್ಲಿಕೇಶನಲ್ಲೂ ಕೂಡ ನೀವು ಚೇಂಜಸ್ನ ಮಾಡ್ಕೊಳ್ಬೋದು. ಸೊ ಇದರಲ್ಲಿ ಕನ್ವರ್ಟಬಲ್ ಬಂದ್ಬಿಟ್ಟು 5 in 1 convertible ಅಂತ ಬರುತ್ತೆ. ಸೊ 5 in 1 convertible ಅಂತಂದರೆ ಇದು ಯಾವ ರೀತಿ ಅಂತ ಅಂದರೆ ಇಲ್ಲಿ ನೋಡಿ ಕ್ಲಿಯರಾಗಿ ತೋರಿಸ್ಕೊಡ್ತೀನಿ ನಿಮಗೆ. ಸೊ ಅಂದರೆ ಇವಾಗ ರೆಗ್ಯುಲರಾಗಿ ನೀವೇನು ನೋಡ್ತಾ ಇದ್ದೀರ ಅದು ನಾರ್ಮಲ್ ಮೋಡು, ಫ್ರೀಸರ್ ಫ್ರೀಸರ್ ಆಗೇ ಇದೆ, Fridge Fridge ಆಗೇ ಇದೆ. ಸೊ ಇದರಲ್ಲಿ ಸೀಸನಲ್ ಮೋಡ್ ಅಂತ ಬರುತ್ತೆ. ಅಂದರೆ ನಿಮಗೆ ರಿಕ್ವೈರ್ಮೆಂಟ್ ಇದ್ದಾಗ, ಅಂದರೆ ಇವಾಗ ನಿಮಗೆ ಇದು ಫ್ರೀಸರ್ ಯೂಸ್ ಮಾಡಲ್ಲ ಅಂದಾಗ ಇದನ್ನ ನೀವು ಆಫ್ ಮಾಡಿಕೊಂಡು Fridge ಮಾತ್ರ ನೀವು ಯೂಸ್ ಮಾಡ್ಬೋದು. ಸೊ ಇನ್ನೊಂದು ವೆಕೇಷನ್ ಮೋಡ್ ಅಂತ ಬರುತ್ತೆ. ಸೊ ಇದರಲ್ಲಿ ನೀವು ಫ್ರಿಜ್ನ ಆಫ್ ಮಾಡಿಕೊಂಡು ಫ್ರೀಸರ್ನ ಮಾತ್ರ ಯೂಸ್ ಮಾಡ್ಕೊಳ್ಬೋದು. ಅದರ್ವೈಸ್ ಇನ್ನೊಂದು ಎಕ್ಸ್ಟ್ರಾ Fridge ಅಂತ ಬರುತ್ತೆ. ಸೊ ಇದು ಬಂದ್ಬಿಟ್ಟು ಕನ್ವರ್ಟಬಲ್ ಮೋಡ್. ಸೊ ನಿಮಗೆ ಫ್ರೀಸರ್ ಬೇಡ, ಅದನ್ನ ನೀವು ಫ್ರಿಜ್ಜಾಗಿ ಕನ್ವರ್ಟ್ ಮಾಡ್ಕೊಳ್ತೀರ ಅಂದರೆ ಕನ್ವರ್ಟ್ ಮಾಡ್ಕೊಂಡಿದ್ರೆ ನಿಮಗೆ ಕಂಪ್ಲೀಟ್ Fridge ಬಂದ್ಬಿಟ್ಟು ಫ್ರಿಜ್ಜಾಗಿ ವರ್ಕ್ ಆಗೋದು. ನೀವೇನು ಇಲ್ಲಿ ಫುಡ್ ಐಟಮ್ ಇಟ್ಕೊಳ್ತೀರಾ ಫ್ರಿಜ್ಜಲ್ಲಿ, Fridge ಸೆಕ್ಷನಲ್ಲಿ, ಅದನ್ನ ನೀವು ಫ್ರೀಸರಲ್ಲೂ ಕೂಡ ಇಟ್ಕೊಂಡು ಯೂಸ್ ಮಾಡ್ಬೋದು. ಸೊ ಹೋಮ್ ಅಲೋನ್ ಮೋಡ್ ಅಂತ ಬರುತ್ತೆ. ಸೊ ಇದು ಏನಂದರೆ ಇವಾಗ ಮನೇಲಿ ಒಬ್ಬರೇ ಇರ್ತೀರ, ಇವಾಗ ಫ್ಯಾಮಿಲಿ ಎಲ್ಲ ಬೇರೆ ಕಡೆ ಟ್ರಿಪ್ ಏನಾರು ಹೋಗಿರ್ತಾರೆ. ಸೊ ಇಲ್ಲ ಫುಡ್ ಐಟಮ್ಸ್ ಜಾಸ್ತಿ ಇರೋದಿಲ್ಲ ಅನ್ನೋ ಟೈಮಲ್ಲಿ ನೀವೇನು ಮಾಡ್ಬೋದು ಅಂದಾಗ ಈ ಒಂದು ಫ್ರಿಜ್ನ ಆಫ್ ಮಾಡಿಕೊಂಡು ಅದರಲ್ಲಿರ್ತಕ್ಕಂಥ ಐಟಮಲ್ಲಿ ಇಟ್ಕೊಂಡು ಇದನ್ನ ಮಿನಿ ಫ್ರಿಜ್ಜಾಗಿ ನೀವು ಯೂಸ್ ಮಾಡ್ಕೊಳ್ಬೋದು. ಸೊ ಫ್ರೀಸರ್ ಇದ್ದ ಫ್ರಿಜ್ಜಾಗಿ ಯೂಸ್ ಆಗುತ್ತೆ ನಿಮಗೆ. Fridge ಕಂಪ್ಲೀಟ್ Fridge ಸ್ಪೇಸ್ ಏನಿರುತ್ತೆ ಕಂಪ್ಲೀಟ್ಲಿ ಆಫ್ ಆಗಿರುತ್ತೆ. ಅಂದರೆ ನಿಮಗೆ ಮೇನಾಗಿ ಪವರ್ ಕನ್ಸಂಪ್ಷನ್ ಸೇವ್ ಆಗುತ್ತೆ, ಸ್ಟೋರೇಜ್ ಸ್ಪೇಸ್ ನಿಮಗೆ ಇಲ್ಲಿ ಕಡಿಮೆ ಇರುತ್ತಲ್ಲ. ಸೊ ಇಲ್ಲಿ ಒಂದು ಸೈಡ್ ಆಫ್ ಆಗಿರುತ್ತೆ. ಇನ್ನೊಂದು ಸ್ಯಾಮ್ಸಂಗಲ್ಲಿ ಹೈಲೈಟ್ ಆಗೋಂಥ ಟೆಕ್ನಾಲಜಿ ಬಂದ್ಬಿಟ್ಟು ಸ್ಯಾಮ್ಸಂಗ್ ರೆಫ್ರಿಜಿರೇಟ್ರಲ್ಲಿ ಟ್ವಿನ್ ಕೂಲಿಂಗ್ ಪ್ಲಸ್ ಅಂತ ಬರುತ್ತೆ. ಸೊ ಅದ್ರದ್ದು ಏನು ಟ್ವಿನ್ ಕೂಲಿಂಗ್ ಪ್ಲಸ್ ಅಂತ ಹೇಳಿದ್ರೆ, ಸೊ ನೀವು ನೋಡ್ಬೋದು. ಸೊ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಟ್ವಿನ್ ಕೂಲಿಂಗ್ ಅಂದರೆ ಏನಂದರೆ ಇದರಲ್ಲಿ ಬಂದ್ಬಿಟ್ಟು ಸೊ ಡ್ಯೂಯಲ್ ಫ್ಯಾನ್ ಯೂಸ್ ಮಾಡಿರ್ತಾರೆ. ಅಂದರೆ ಫ್ರೀಸರ್ಗೆ ಸಪ್ರೇಟ್ ಫ್ಯಾನ್ ಯೂಸ್ ಮಾಡಿರ್ತಾರೆ, ಫ್ರಿಜ್ಗೆ ಸಪ್ರೇಟ್ ಫ್ಯಾನ್ ಯೂಸ್ ಮಾಡಿರ್ತಾರೆ. ಸೊ ಇದರ ಬೆನಿಫಿಟ್ ಏನಂದರೆ ಯಾವುದೇ ಒಂದು ಸ್ಮೆಲ್ ಆಗಿರ್ಬೋದು, ಬ್ಯಾಡ್ ಓಡರ್ ಆಗಿರ್ಬೋದು, ಸೊ ಮರ್ಜ್ ಆಗೋದಿಲ್ಲ. ಸೊ ಏನಕ್ಕೆ ಅಂದರೆ ಇದಕ್ಕೆ ಸಪ್ರೇಟ್ ಇರುತ್ತೆ. ಇವಾಗ ಯಾವುದೇ ಒಂದು ಇಲ್ಲಿ ಯಾವುದೋ ಒಂದು ಫುಡ್ ಐಟಮ್ ಆಗಿರ್ಬೋದು, ಯಾವುದೇ ಒಂದು ವೆಜಿಟೇಬಲ್ ಫ್ರೂಟ್ಸ್ ಆಗಿರ್ಬೋದು, ಇಟ್ಟು ಯಾವುದೋ ಒಂದು ಕೆಟ್ಟೋಗಿದೆ ಅಂದರೂ ಕೂಡ ಅದ್ರದ್ದು ಸ್ಮೆಲ್ ಆಗಿರ್ಬೋದು, ಇದಕ್ಕೆ ಇದು ಮರ್ಜ್ ಆಗೋದಿಲ್ಲ, ಇದ್ರದ್ದು ಇದಕ್ಕೆ ಮರ್ಜ್ ಆಗೋಲ್ಲ. ಕೆಲವೊಂದು ರೆಫ್ರಿಜಿರೇಟ್ರಲ್ಲಿ ಮಾನೋಕೂಲಿಂಗ್ ಸಿಸ್ಟಮ್ ಇರುತ್ತೆ, ಅಂದರೆ ಫ್ರೀಜರಿಂದ ಫ್ರಿಜ್ಗೆ ಏರ್ ಪಾಸ್ ಆಗ್ತಾ ಇರುತ್ತೆ. ಸೊ ಇದರಲ್ಲಿ ಕಂಪ್ಲೀಟ್ಲಿ ಸಪ್ರೇಟ್ ಇರುತ್ತೆ. ಸೊ ಅದ್ರ ಬೆನಿಫಿಟ್ ನೀವು ಫ್ರೋಸನ್ ಐಟಮ್ಸ್ ನಾನ್ ವೆಜ್ಜೇ ಇಟ್ಕೊಂಡಿದ್ದೀರಂದ್ರೂ ಕೂಡ ಯಾವುದೇ ರೀತಿ ನಿಮಗೆ ಸ್ಮೆಲ್ ಕೂಡ ಮರ್ಜ್ ಆಗೋದಿಲ್ಲ.
ಹಾಗೆ ನಿಮಗೆ ಇನ್ಸೈಡ್ ನೋಡ್ತೀರಾ ಅಂದರೆ ಈ Fridge ಸೆಕ್ಷನಲ್ಲಿ ಏನು ನೋಡ್ತೀರಾ, ಸೊ ಕೆಳಗಡೆ ಬಂದ್ಬಿಟ್ಟು ಸೊ ಇದು ವೆಜಿಟೇಬಲ್ ಫ್ರೂಟ್ಸ್ ಬಾಕ್ಸ್ ಇರುತ್ತೆ. ಇಲ್ಲಿ ಫುಡ್ ಐಟಮ್ಸ್ನ ಇಟ್ಕೊಳ್ಬೋದು. ಹಾಗೆ ಇಲ್ಲಿ ವೈನ್ ರ್ಯಾಕ್ ಇರುತ್ತೆ. ಇದು ಕಂಪ್ಲೀಟ್ಲಿ ಫುಡ್ ಐಟಮ್ಸ್ ಇರುತ್ತೆ. ಹಾಗೆ ನೀವು ಇಲ್ಲಿ ವೈನ್ ರ್ಯಾಕ್ ಕೂಡ ಇರುತ್ತೆ. ಅದೇ ರೀತಿ ಕೆಳಗಡೆ ನೀವು ವೆಜಿಟೇಬಲ್ ಫ್ರೂಟ್ಸ್ಗೆ ಸಪ್ರೇಟ್ ಬಾಕ್ಸ್ ಕೂಡ ಕೊಟ್ಟಿರ್ತಾರೆ. ನೀವು ಈ ಕಡೆ ನೋಡ್ತೀರಂದರೆ ಸೊ ಟಾಲ್ ಬಾಟಲ್ಸ್ ಅಂದರೆ ನೀವು ದೊಡ್ಡ ದೊಡ್ಡ ಬಾಟಲ್ಲು ಕೂಡ ಇಡ್ಬೋದು. ಕಾಸ್ಮೆಟಿಕ್ಸು ಇದೆಲ್ಲನೂ ಕೂಡ ನೀವು ಇಲ್ಲಿ ಇಡ್ಬೋದು. ಕಾಸ್ಮೆಟಿಕ್ ಮೆಡಿಸಿನ್ ಯಾವ್ದಾದ್ರು ಇತ್ತು ಅಂದ್ರೂ ಕೂಡ ಈ ಒಂದು ಪ್ಲೇಸಲ್ಲಿ ನೀವು ಮಾಡ್ಬೋದು. ಸೊ ಅದೇ ರೀತಿ ಇದು ಫ್ರೋಜನ್ ಐಟಮ್ಸ್, ಇಲ್ಲಿ ಡ್ರೈ ಫ್ರೂಟ್ಸು ಅದೆಲ್ಲ ಇಡ್ಬೋದು. ನೀವು ಕನ್ವರ್ಟಬಲ್ ಮಾಡ್ಕೊಂಡಿದ್ದೀರಾ ಅಂದರೆ ಫುಡ್ ಐಟಮ್ಸು ಕೂಡ ನೀವು ಇಲ್ಲಿ ಇಟ್ಕೊಳ್ಬೋದು. ಐಸ್ ಬಾಕ್ಸ್ ಇಲ್ಲಿ ಕೆಳಗಡೆ ಇದೆ. ಸೊ ಐಸ್ ಕ್ಯೂಬ್ಸ್ನ ನೀವು ಮಾಡ್ಕೊಳ್ಬೇಕಂದ್ರೆ ಅದನ್ನ ಬಾಕ್ಸ್ ಓಪನ್ ಮಾಡಿಬಿಟ್ಟು ಅದರೊಳಗಡೆ ಇಡಬೇಕು. ನೋಡ್ತೀನಿ ಕೂಡ ಅಡ್ಜಸ್ಟಬಲ್ ಶೆಲ್ಫ್ ಬರುತ್ತೆ. ಅಂದರೆ ನಿಮಗೆ ಸೊ ಇವಾಗ ಇನ್ನೂ ಸ್ವಲ್ಪ ನಿಮಗೆ ಕೆಳಗಡೆ ಬೇಕು ಅಂದಾಗ ಇದನ್ನ ನೀವು ರಿಮೂವ್ ಮಾಡಿಕೊಂಡು ಸೊ ಕೆಳಗಡೆ ಫಿಟ್ ಮಾಡ್ಕೋಬೋದು. ಈ ಒಂದು ರೆಫ್ರಿಜಿರೇಟರ್ನ ವಾರಂಟಿ ಬಗ್ಗೆ ಹೇಳ್ಬೇಕಂದ್ರೆ ಕಂಪ್ಲೀಟ್ ಮಷಿನ್ಗೆ 1 ವರ್ಷ ವಾರಂಟಿನ ಕೊಟ್ಟಿರ್ತಾರೆ. ಸೊ ಕಾಂಪ್ರೆಸರ್ಗೆ ಬಂದ್ಬಿಟ್ಟು 20 ಇಯರ್ಸ್ ವಾರಂಟಿನ ಕೊಟ್ಟಿರ್ತಾರೆ. ಸೊ ಇನ್ನೊಂದು ಈ ಒಂದು side by side refrigerator ಗೆ ಮುಂಚೆ ಎಲ್ಲ ಬಂದ್ಬಿಟ್ಟು ಸ್ಟಾರ್ ರೇಟಿಂಗ್ಸ್ನ ಕೊಡ್ತಾ ಇರಲಿಲ್ಲ. ಸೊ ಬಟ್ ಈ ಒಂದು ಮಾಡಲಲ್ಲಿ ವಿತ್ ಸ್ಟಾರ್ ರೇಟಿಂಗ್ಸ್ನ ಕೊಡ್ತಾರೆ. 3 ಸ್ಟಾರ್ ರೇಟಿಂಗ್ ಬರುತ್ತೆ. ಅಂದರೆ ಇವಾಗ ಯಾವುದು ಕೂಡ ಯಾವುದೇ refrigerator ತೊಗೊಂಡ್ರು ಕೂಡ 5 ಸ್ಟಾರ್ 4 ಸ್ಟಾರ್ ಅಂತ ಬರೋದೇ ಇಲ್ಲ. ಇವಾಗೆಲ್ಲ ಮ್ಯಾಕ್ಸಿಮಮ್ ಬಂದರೂ ಕೂಡ 3 ಸ್ಟಾರೇ ಬರೋದು, ಡಬಲ್ ಡೋರಲ್ಲೇ ಆಗಿರ್ಬೋದು. ಸೊ ಇದು 3 ಸ್ಟಾರ್ ರೇಟಿಂಗ್ನ ಬರುತ್ತೆ. ಪ್ಲಸ್ ಇದು ಒಂದು ವರ್ಷಕ್ಕೆ ನಿಮಗೆ ಪವರ್ ಕನ್ಸಂಪ್ಷನ್ ತೊಗೊಳ್ಳೋದು 547 ಬರುತ್ತೆ. 547 ಯೂನಿಟ್ಸ್ ಒಂದು ವರ್ಷಕ್ಕೆ ತೊಗೊಳುತ್ತೆ. ಸೊ ಇದ್ರ ಮಾಡೆಲ್ ಕೆಪಾಸಿಟಿ ಬಂದ್ಬಿಟ್ಟು 653 ಲೀಟರ್ಸ್ ಬರುತ್ತೆ. ನಿಮಗೆ ನೆಟ್ ಸ್ಟೋರೇಜ್ ಬಂದ್ಬಿಟ್ಟು 653 ಲೀಟ್ರ್ವರೆಗೂ ಇದರಲ್ಲಿ ನೀವು ಸ್ಟೋರೇಜ್ನ ಮಾಡ್ಬೋದು. ನಿಮಗೆ ವೈಫೈ ಕನೆಕ್ಷನ್ ಬಂದ್ಬಿಟ್ಟು ಸ್ಮಾರ್ಟ್ ಥಿಂಗ್ ಅಪ್ಲಿಕೇಶನ್ ಏನಿರುತ್ತೆ ಈ ಒಂದು ಅಪ್ಲಿಕೇಶನಲ್ಲಿ ಸೊ ನೀವು ಪವರ್ ಕನ್ಸಂಪ್ಷನ್ ಕೂಡ ಗೊತ್ತಾಗುತ್ತೆ. ನೀವು ಮಂತ್ಲಿ ಎಷ್ಟೆಷ್ಟು ಯೂಸ್ ಮಾಡ್ತಾ ಇದ್ದೀರಾ ಅದರದ್ದೆಲ್ಲ ಪವರ್ ಕನ್ಸಂಪ್ಷನ್ ಗೊತ್ತಾಗುತ್ತೆ. ಹಾಗೆ ಇದರೊಳಗಡೆ ಏನೇ ಒಂದು ಪ್ರಾಬ್ಲಮ್ ಇದ್ದರೂ ಕೂಡ ನಿಮಗೆ ಎರರ್ ಸ್ಮಾರ್ಟ್ ವಿಜರ್ಡ್ ಅಂತ ಅದರಲ್ಲಿ ನಿಮಗೆ ಶೋ ಆಗುತ್ತೆ. ಅದ್ರ ಜೊತೆಗೆ ನಿಮಗೆ ಇದರಲ್ಲಿ ಕನ್ವರ್ಟಬಲ್ ಫೀಚರ್ಸ್ ಏನಿದೆ ಅದನ್ನ 5 in 1 convertible modes ಕೂಡ ನೀವು ಅಲ್ಲಿ ಚೇಂಜ್ ಮಾಡ್ಕೊಳ್ಬೋದು. Plus AI power consumption mode, saving mode ಕೂಡ ಇರುತ್ತೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟೈಪ್ ವರ್ಕ್ ಆಗುತ್ತೆ. ನೀವು ಅದರಲ್ಲಿ ಪವರ್ ಸೇವಿಂಗ್ಸ್ ಕೂಡ ಮಾಡ್ಕೊಳ್ಬೋದು. ಅಂದರೆ ನಿಮ್ಮ ಯೂಸೇಜ್ ಪ್ಯಾಟರ್ನ್ ಅನಲೈಸ್ನ ಮಾಡ್ಕೊಂಡು ಅದು ವರ್ಕ್ ಆಗ್ತಾ ಇರುತ್ತೆ. ಅದ್ರ ಪ್ರಕಾರ ನೀವು ಯಾವ ಟೈಮಲ್ಲಿ ಡೋರ್ನ ಓಪನ್ ಮಾಡ್ತೀರಾ, ಯಾವ ಟೈಮಲ್ಲಿ ಜಾಸ್ತಿ ಕ್ಲೋಸ್ ಮಾಡ್ತಾರಾ, ಅದ್ರ ಪ್ರಕಾರ ನಿಮಗೆ ಕಂಪ್ಲೀಟ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಒಂದು ವೀಕಲ್ಲಿ ಅನಲೈಸ್ ಆಗಿಬಿಟ್ಟು ಅದು ವರ್ಕ್ ಆಗುತ್ತೆ. ಸೊ ಹಾಗೆ ಇಷ್ಟೊತ್ತು ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ ಸ್ಯಾಮ್ಸಂಗ್ ಸೈಡ್ ಬೈ ಸೈಡ್ನ refrigerator 653 ಲೀಟ್ರ್ ಕೆಪಾಸಿಟಿ. ಇದರಲ್ಲಿ ಬಂದ್ಬಿಟ್ಟು Rs76cb81a3p0 ಅಂತ ಬರುತ್ತೆ. ಇದು ಕಂಪ್ಲೀಟ್ಲಿ ಕ್ಲೀನ್, ಇದು ಪಿಂಕ್ ಕಲರಲ್ಲಿ ಬರುತ್ತೆ. ಇದರಲ್ಲಿ ನಿಮಗೆ ಬೇರೆ ಕಲರ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಸೊ ಈ ಒಂದು ಮಾಡೆಲ್ ಟೆಕ್ನಾಲಜಿ ಫ್ಯೂಚರ್ಸ್ ಆಗಿರ್ಬೋದು ನಿಮಗೆ ಇಷ್ಟ ಆಗಿದೆ ಅಂದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.